ಹಾಯ್, ಹಲೋ, ನಮಸ್ಕಾರ. Welcome back to our channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಲಾಗ್ ಬಂದುಬಿಟ್ಟು ನನ್ನ ಮಗಳು ಒಂದು ಸ್ವೀಟ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಅದರಲ್ಲಿ ಮನೇಲಿ ಮಾಡುವಂಥ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ನಾನು ಮೈಸೂರು ಪಾಕ್ ಮಾಡೋದಕ್ಕೆ ಈಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನೋಡಿ. 4 ಕಪ್ಪು ಸಕ್ಕರೆ ತೊಗೊಂಡ್ರೆ ಒಂದು ಕಪ್ಪಿನ ಅಳತೆಗೆ 1 ಕಪ್ಪು ಹಿಟ್ಟಿಗೆ 2 ಕಪ್ ಸಕ್ಕರೆ ಹಾಕ್ತೀನಿ ನಾನು. ಸೊ ಹಾಗಾಗಿ ಇವಾಗ 3 ಕಪ್ ಹಿಟ್ಟು ತೊಗೊಂಡಿದ್ದೀನಿ, 2 ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ. ಈಗ 4 ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. 4 ಕಪ್ ಸಕ್ಕರೆ ಹಾಕ್ಬಿಟ್ಟು ಒಂದು ಕಪ್ಪಿನಷ್ಟು ನೀರು, ಇಷ್ಟು ಶುಗರ್ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಇವಾಗ ಹಿಟ್ಟಿಗೆ ಸ್ವಲ್ಪ ತುಪ್ಪ ಕಾಸ್ಕೊಂಡು, ಅದು ಕಡಲೆ ಹಿಟ್ಟಿರುತ್ತಲ್ವ, ಅದಕ್ಕೆ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಸ್ವಲ್ಪ ಮೊಬೈಲು ಇಟ್ಕೊಳಕ್ಕೆ ಟ್ರೈಪಾಡ್ ಸ್ವಲ್ಪ ಇದಾಗಿದೆ, ಹಾಗಾಗಿ ದೂರನೇ ಇಡ್ತೀನಿ. ನಾನಿವಾಗ ಪಾಕ ಬಂದಿದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಹಾಗೆಯೇ ಜೊತೆಗೆ ಇದಕ್ಕೆ ಕಲರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕಲರು ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಬಂದುಬಿಟ್ಟು ಶುಗರೆಲ್ಲ ಹಾಕ್ಬಿಟ್ಟು ಪಾಕ ಮಾಡೋದಕ್ಕೆ ಇಟ್ಕೊಂಡು ಸ್ವಲ್ಪನೇ ಕಲರ್ ಹಾಕ್ತಾಯಿದ್ದೀನಿ, ನೀರು ಹಾಕ್ಬಿಟ್ಟು. ಸ್ವಲ್ಪನೇ ತುಪ್ಪನ ಬಿಸಿ ಮಾಡಿಕೊಂಡು ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಅನ್ನೋ ಒಂದು ಕಾರಣ. ಇದಕ್ಕೆ ನಾನು ಬಳಸ್ತಾ ಇರೋಂಥದ್ದು ಸನ್ಫ್ಲವರ್ ಎಣ್ಣೆ. ಸನ್ಫ್ಲವರ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ಕಾರಣಕ್ಕೆ ಅಷ್ಟೇ. ಸಕ್ಕರೆ ಮತ್ತು ತುಪ್ಪ ಎಲ್ಲದನ್ನು ಈ ಕಡೆ ಎಣ್ಣೆ ಕಾಸೋದಕ್ಕೆ ಇಟ್ಕೊಂಡಿದ್ದೀನಿ. ಆ ಕಡೆನೇ ಹಿಟ್ಟು ಸ್ವಲ್ಪ ತುಪ್ಪ ಹಾಕಿದ್ನಲ್ವ ಕಾಸ್ಕೊಂಡು, ಆ ತುಪ್ಪಕ್ಕೆ ಇವಾಗ ಸ್ವಲ್ಪ ಸಣ್ಣ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು. ಜಾಸ್ತಿ ಹೈ ಫ್ಲೇಮ್ ಇದ್ದರೆ ಅಂದ್ರೆ ಹಿಟ್ಟು ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ನೋಡಿ. ಇದಾದಮೇಲೆ ಸ್ವಲ್ಪ ಹುರ್ಕೊಂಡು ಇಳಿಸ್ಕೊಂಬಿಡ್ಬೇಕು ಇದನ್ನು. ಈ ಕಡೆ ಪಾಕ ಕೂಡ ಆಗ್ತಾಯಿದೆ. ಇದು ಏನಪ್ಪ ಅಂತಂದರೆ ಸ್ವಲ್ಪ ಕೈ ನೋವು ಪೇನ್ ಬರ್ತೈತೆ, ಯಾಕೆಂದರೆ ಸ್ವಲ್ಪ ಜಾಸ್ತಿ ತಿರುಗಿಸ್ಬೇಕು. ಯಾಕೆಂದರೆ ಪೂರ್ತಿ ಸಣ್ಣ ಫ್ಲೇಮ್ನಲ್ಲೇ ನಾನು ಇದನ್ನು ತಿರುಗಿಸ್ಬೇಕಲ್ವ. ಹಾಗೆ ಈ ಕಡೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಇಟ್ಬಿಡ್ತೀನಿ.
ಆ ಕಡೆ ಎಲ್ಲದನ್ನು ಕ್ಲೀನ್ ಮಾಡ್ಕೋಬೇಕು. ಇದನ್ನು ಆಗಲೇ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡು ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದು ಒಂದೆಳೆ ಪಾಕ ಬರಬೇಕು, ಜಾಸ್ತಿ ಗಟ್ಟಿ ಪಾಕನೂ ಬೇಡ, ಇಲ್ಲಾಂದರೆ ಮೈಸೂರು ಪಾಕ್ ಸ್ವಲ್ಪನೇ ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಎಳೆ ಪಾಕ, ಒಂದೆಳೆ ಪಾಕ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸಲ ಅಂತೂ ತುಂಬ ಪ್ರತಿ ಸಲಕ್ಕಿಂತ ಈ ಸಲ ತುಂಬಾ ಚೆನ್ನಾಗಿತ್ತು ಮೈಸೂರು ಪಾಕು. ಮಾಡ್ತಾ ಇರ್ತೀನಿ ನಾವು. ಅದರಲ್ಲಿ ನನ್ನ ಮಗಳಿಗೆ ನನ್ನ ಮಗನಿಗೆ ಮನೇಲಿ ಬೇರೆ ಸ್ವೀಟ್ ಏನು ತಿನ್ನಲ್ಲ ಅವರು, ಮೈಸೂರು ಪಾಕ್ ಆದರೆ ತಿಂತಾರೆ. ಅದು ಮನೆಯಲ್ಲೇ ಮಾಡಿರಬೇಕು, ಮತ್ತು ಹೊರಗಡೆಯಿಂದ ತಂದಿರೋದು ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ ಅವರು. ಹಾಗಾಗಿ ಮನೆಯಲ್ಲೇ ಮಾಡಿಕೊಡ್ತೀನಿ ಈ ರೀತಿ. ಅವಳಿಗೆ ಹಾಸ್ಟೆಲ್ ಇವತ್ತು ಭಾನುವಾರ ಇರೋದ್ರಿಂದ ಹಾಸ್ಟೆಲಲ್ಲಿ ಇಂದ ಫೋನ್ ಮಾಡಿದ್ಲು, ಏನಾದರೂ ಮಾಡಿ ಕಳಿಸಮ್ಮ ಅಂತ. ಹಾಗಾಗಿ ಅವಳು ಜಾಸ್ತಿ ಮೈಸೂರು ಪಾಕ್ ಕೇಳ್ತಿರ್ತಾಳೆ, ಅದಕ್ಕೆ ಇವತ್ತು ಅವಳಿಗೋಸ್ಕರ ಮಕ್ಕಳಿಗೋಸ್ಕರನೇ ಅನ್ಬೋದು. ಅಲ್ಲಿ ಬೇರೆ ಹುಡುಗರೆಲ್ಲ ಹೊರಗಡೆ ತಿಂಡಿ ತರ್ಸ್ಕೊಂಡು ತಿಂತಾರೆ, ಆದರೆ ಇವಳು ಅಷ್ಟು ತರ್ಸ್ಕೊಂಡು ತಿನ್ನೋದಿಲ್ಲ. ಹೋಟೆಲಿಂದ ಜಾಸ್ತಿ ಇಷ್ಟಪಡೋದಿಲ್ಲ ಹೋಟೆಲ್ ಊಟ. ಹಾಗಾಗಿ ಮನೆಯಿಂದನೇ ನಾನು ಏನಾದರೂ ಮಾಡಿ ಕಳಿಸ್ತೀನಿ. ಅವಲಕ್ಕಿ ಜಾಸ್ತಿನೂ ತಿನ್ನೋದಿಲ್ಲ ಅವಳು, ಕರಿದ ಅವಲಕ್ಕಿ, ಸ್ವೀಟು ಮತ್ತು ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ಕಳಿಸಿದರೆ ತಿಂತಾಳೆ. ಚಿಕನ್ನು ಮತ್ತು ಚಪಾತಿ ಈ ಥರ ಮಾಡಿ ಕಳಿಸಿದ್ರೆ ತಿಂತಾಳೆ, ಮತ್ತು ಹೊರಗಡೆ ತಿನ್ನೋದಿಲ್ಲ. ನೋಡಿ ಇವಾಗ ಹಿಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಗಂಟಾಗದೇ ರೀತಿ ಕಲಿಸ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ತುಪ್ಪ ಮಿಕ್ಕಿತ್ತಲ್ವ, ಅದನ್ನು ಕೂಡ ಹಾಕಿ ಇವಾಗ ನೋಡಿ ಬಿಸಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಇನ್ಮೇಲೆ ನೋಡಿ ಮೈಸೂರು ಪಾಕ್ ಟೇಸ್ಟು. ಹಾಗೆಯೇ ಮೈಸೂರು ಪಾಕ್ ಮಾಡುವಾಗ ಕಾದಿರೋ ಎಣ್ಣೆ ಸ್ವಲ್ಪ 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 ಹಾಕ್ಕೊಂಡು ತಿರುಗಬೇಕು, ಆವಾಗ ಅದು ಮೈಸೂರು ಪಾಕಿನ ಹದಕ್ಕೆ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ತಾನೆ ತಿರುಗಿಸ್ತಾನೆ ಇರಬೇಕು ಇದನ್ನು, ಹಂಗಾದರೆ ಬಂದಿದೆ ಅಂತ ಅರ್ಥ. ಇದು ಬಬಲ್ಸ್ ಬಬಲ್ಸ್ ಬರುತ್ತೆ, ಜಾಸ್ತಿ ಮೇಲ್ಗಡೆ ಎಲ್ಲ ಉಬ್ಕೊಂಡು ಬಂದ್ಬಿಡುತ್ತೆ ರೆಡಿ ಆಗಿಬಿಟ್ರೆ. ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿ ಎಣ್ಣೆ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಪೂರ್ತಿ ಚಿಕ್ಕದಾಗತ್ತೆ ಒಲೆ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಾಗಿತ್ತು ಆಲ್ಮೋಸ್ಟ್ ಈ ಮೈಸೂರು ಪಾಕ್ ತುಂಬ. ಅದರಲ್ಲಿ ಮನೇಲಿ ಮಾಡಿರುವಂಥದ್ದು ಹೆಲ್ದಿಯಾಗಿರುತ್ತೆ, ಮನೇಲೇ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಮಕ್ಕಳಿಗೆ ಅಂತ ಅನ್ನೋ ಒಂದು ಒಪಿನಿಯನು. ಒಬ್ಬರು ಮೊಬೈಲ್ ಹಿಡ್ಕೊಳ್ಳೋರು ಇದ್ದಿದ್ರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಆದರೆ ಇರಲಿಲ್ಲ, ಮಕ್ಕಳಿದ್ರು ಆಮೇಲೆ ಬಂದರು ಅವರು. ನನ್ನ ಮಗ ಅಂತೂ ಮೊದಲೇ ಫೋನು ವೀಡಿಯೋ ಅಂದರೆ ದೂರನೇ, ಅವ್ನು ಬರೋದೇ ಇಲ್ಲ. ಹಾಗಾಗಿ ಇನ್ನೂ ಬಂದಿಲ್ಲ. ಇದು ಒಂದು ಒಳ್ಳೆ ಅದಕ್ಕೆ ನನಗೂ ಆಲ್ಮೋಸ್ಟ್ ಕೈ ಸ್ವಲ್ಪ ನೋವು ಬರ್ತಾಯಿತ್ತು, ಹಾಗಾಗಿ ಕೈ ನೋವು ಬರೋದಕ್ಕೆ ಈ ಕಡೆ ಕೈ ಎಡಗಡೆಯಿಂದ ತಿರುತ್ತಾ ಇದ್ದೀನಿ. ಆಲ್ಮೋಸ್ಟ್ ಇನ್ನು ಸ್ವಲ್ಪನೇ ಆಗಲೇ ಬಂದಿದೆ ಒಂದು, ಅದಕ್ಕೆ ಇನ್ನೊಂದು 10-15 ನಿಮಿಷ ಅಷ್ಟರಲ್ಲಿ ಏನಪ್ಪ ಅಂತಂದರೆ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ವೀಡಿಯೋ ಕಟ್ ಮಾಡೋದು ಅದು ಯಾವುದು ಶೇರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈಗ ನೋಡಿ ಬರ್ತಾ ಇದೆ, ತಿರುತ್ತಾನೇ ಇರಬೇಕು ಅದಷ್ಟು. ಎಷ್ಟು ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ತಿರುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಮನೇಲೇ ಮಾಡಿರೋವಂಥದ್ದು ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಅಂತ ಅಂದ್ಕೊಂಡು ಈ ರೀತಿ ಮಕ್ಳಿಗೆ ಮನೇಲೇ ಮಾಡಿಕೊಟ್ರೆ ತುಂಬ ಒಳ್ಳೆಯದಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಇವತ್ತೊಂದು ಅರ್ಧ ಕೆಜಿ ಹಿಟ್ಟಿನ ಅಳತೆಗೆ ಮಾಡಿದ್ದೆ ನಾನು. ಹಾಗೆಯೇ ಇನ್ನೇನು ಆಗ್ತಾ ಬಂದಿದೆ ನೋಡಿ. ಮತ್ತು ಇವಳು ಜ್ಯೋತಿ ಬಂದಳು, ಅವಳು ನಾನು ಮಾಡ್ತೀನಕ್ಕ ಅಂತಂದ್ಲು, ಹೆಲ್ಪ್ ಮಾಡ್ತೀನಿ ಅಂತಂದ್ಲು. ಆಲ್ಮೋಸ್ಟ್ ಬಂದಿದೆ ನೋಡಿ. ಸೊ ಈ ಥರ ಬಬಲ್ಸ್ ಬಬಲ್ಸ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಮೈಸೂರು ಪಾಕ್ ಬಂದಿದೆ ಅಂತ, ರೆಡಿ ಆಗಿದೆ ಅಂತ. ಸಾಕಾಯಿತು ಅವಳಿಗೆ ಅಷ್ಟು ತಿರುவோದಕ್ಕೆ, ಮತ್ತು ನಾನು ತಿರುಕೊಂಡೆ. ಗಟ್ಟಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪನೇ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಈ ರೀತಿ ಬಿಸಿ ಬಿಸಿ ಎಣ್ಣೆ ಹಾಕ್ತಾಯಿದ್ರೆ ಅದು ಮೈಸೂರು ಪಾಕ್ ಹಾಗೆ ಬಬಲ್ಸ್ ಬಬಲ್ಸ್ ಥರ ಉಬ್ಬುತ್ತಾ ಉಬ್ಬುತ್ತಾ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಕೂಡ ಈ ಸಲ ತುಂಬ ಚೆನ್ನಾಗಾಗಿತ್ತು ಅಂತಂದರು. ನೆಕ್ಸ್ಟ್ ಟೈಮ್ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ನೋಡಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಈ ರೀತಿ ಬಬಲ್ಸ್ ಥರನೇ ಬರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಮೈಸೂರು ಪಾಕು. ಒಳಗೆಲ್ಲ ಈಗ ಮೈಸೂರು ಪಾಕಲ್ಲೆಲ್ಲ ಹೋಲ್ಸ್ ಬಂದಿರುತ್ತಲ್ವ, ಆ ರೀತಿ ಇರುತ್ತೆ ನೋಡಿ. ಈ ರೀತಿ ಒಂದು ಅದಕ್ಕೆ ಬರೋ ಮಟ್ಟ ಕೈ ಆಡಿಸ್ತಾನೇ ಇರಬೇಕಿದು. ತುಂಬ ಚೆನ್ನಾಗಾಗಿತ್ತು ಈ ಸಲ. ಫೈನಲ್ ಆಗಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ ನೋಡಿ. ಇದು ಲಾಸ್ಟ್ ಎಂಡಲ್ಲಿ ಇನ್ನು ಸ್ವಲ್ಪನೇ ಎಣ್ಣೆ ಇತ್ತು, ಹಾಗೆ ತಿರುತ್ತಾ ತಿರುತ್ತಾ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಅಲ್ಲಿಗೆ ಸಹ ನನಗೆ ಸಾಕಾಗ್ಬಿಡ್ತು ಅಷ್ಟು. ಈಗ ಒಂದೊಳ್ಳೆ ಅದಕ್ಕೆ ಬಂದಿದೆ ನೋಡಿ. ಇವಾಗ ಮೈಸೂರು ಪಾಕಿನ ಅದಕ್ಕೆ ಬಂದಿದೆ. ಇದಕ್ಕೆ ದಪ್ಪ ತಳ ಇರೋಂಥ ಪಾತ್ರೆನೇ ಆಗಬೇಕು, ಇಲ್ಲಾಂದರೆ ತಳ ಹಿಡ್ದು ಬಿಡತ್ತೆ ನೋಡಿ. ಈಗ ಬಂದಿದೆ.
ಇನ್ನು ಸ್ವಲ್ಪ ಎಣ್ಣೆ ಹಾಕಿದ್ದು ನಾನು, ಬಂದಿದೆ ಆಲ್ಮೋಸ್ಟ್. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಈ ರೀತಿ ಬರ್ಬೇಕು ನೋಡಿ ಸ್ನೇಹಿತರೆ. ಇವಾಗ ನಾನು ತಟ್ಟೆಗೆ ಹಾಕ್ತಾಯಿದ್ದೀನಿ. ಬಿಸಿ ಇರುತ್ತಲ್ವ, ಸ್ವಲ್ಪ ಜಾಸ್ತಿನೇ ಕೈ ಸುಟ್ಕೊಂಡ್ಬಿಡ್ಬೋದು, ಸ್ವಲ್ಪ ಹುಷಾರಾಗಿರ್ಬೇಕು. ಸ್ವಲ್ಪನೇ ಫುಡ್ ಕಲರ್ ಹಾಕಿದರೆ ಚೆನ್ನಾಗಿರುತ್ತೆ ಇದಕ್ಕೆ. ನನಗೆ ಅಲ್ಲಿ ಕೈ ನೋಡಿ ಈ ಥರ ಉಬ್ಬುತ್ತಾ ಇದೆ ನೋಡಿ, ಎಣ್ಣೆ ಹಾಕಿದಾಗೆಲ್ಲ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಅದು ಹಾಕೋದಕ್ಕೆ ಮಿಸ್ ಆಗಿಬಿಡ್ತು ವಿಡಿಯೋ. ಫೈನಲಾಗಿ ನೋಡಿ ಈ ರೀತಿ ಬಂದಿದೆ ಮೈಸೂರು ಪಾಕ್ ನೋಡಿ, ತುಂಬ ಚೆನ್ನಾಗಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.